ಆಪಲ್ ಉತ್ಪನ್ನಗಳಿಗಾಗಿ ಚೀನಾ, ವಿಯೆಟ್ನಾಂಗೆ ಭಾರತದಿಂದ ಎಲೆಕ್ಟ್ರಾನಿಕ್ ಬಿಡಿಭಾಗಗಳ ಪೂರೈಕೆ. ಆಪಲ್ನ ವಿವಿಧ ಉತ್ಪನ್ನಗಳ ಅಸೆಂಬ್ಲಿಂಗ್ಗಾಗಿ ಚೀನಾ ಮತ್ತು ವಿಯೆಟ್ನಾಂ ದೇಶಗಳಿಗೆ ಭಾರತದಿಂದ ELECTRONICS ಬಿಡಿಭಾಗಗಳನ್ನು ಪೂರೈಕೆ ಮಾಡಲಾಗ್ತಿದೆ. ಈ ಹಿಂದೆ ಈ ಎರಡು ದೇಶಗಳಿಂದ ಭಾರತಕ್ಕೆ ಇವುಗಳನ್ನು ಆಮದು ಮಾಡಿಕೊಳ್ಳಲಾಗ್ತಿತ್ತು. ಆದರೆ ಆಪಲ್ ಕಂಪನಿ ತನ್ನ ಉತ್ಪನ್ನಗಳ ಬಿಡಿಭಾಗಗಳ ಸಪ್ಲೈ ಚೈನ್ ಅನ್ನು ವಿಸ್ತರಿಸಲು ಭಾರತದತ್ತ ಗಮನ ಹರಿಸುತ್ತಿರುವುದರ ಫಲ ಇದು. MacBook, AirPod, watch, pencil, iPhone ಇತ್ಯಾದಿ ಆಪಲ್ ಕಂಪನಿಯ ಉತ್ಪನ್ನಗಳ ತಯಾರಿಕೆಗೆ ಬೇಕಾದ ಎಲೆಕ್ಟ್ರಾನಿಕ್ ಬಿಡಿಭಾಗಗಳನ್ನು ಭಾರತದಿಂದ ಹೊರದೇಶಕ್ಕೆ ಸರಬರಾಜು ಮಾಡಲಾಗ್ತಿದೆ. ಆಪಲ್ನ ವಿವಿಧ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಚೀನಾ ಮತ್ತು ವಿಯೆಟ್ನಾಂ ದೇಶಗಳಿಗೆ ಭಾರತದಿಂದ ಸಾಗಿಸಲಾಗ್ತಿದೆ. ಇಂಥದ್ದು ಇದೇ ಮೊದಲ ಬಾರಿಗೆ ಆಗಿರುವುದು. ಈ ಹಿಂದೆ ಭಾರತದಲ್ಲಿ ಆಪಲ್ ಉತ್ಪನ್ನಗಳನ್ನು ಅಸೆಂಬಲ್ ಮಾಡಲು ಇತರ ದೇಶಗಳಿಂದ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಆಮದು ಮಾಡಿಕೊಳ್ಳಲಾಗ್ತಿತ್ತು. ಅದರಲ್ಲೂ ಈ ಚೀನಾದಿಂದ ಆಮದು ಮಾಡಲಾಗ್ತಿತ್ತು. ಈಗ ಭಾರತದಿಂದಲೇ ಚೀನಾ ಮತ್ತು ವಿಯೆಟ್ನಾಂಗೆ ಎಲೆಕ್ಟ್ರಾನಿಕ್ ಕಾಂಪೋನೆಂಟ್ಗಳನ್ನು ಕಳಿಸುತ್ತಿರುವುದು ಗಮನಾರ್ಹ. ಐಪಾಡ್ ಹೊರತುಪಡಿಸಿ ಉಳಿದ ಎಲ್ಲ ಆಪಲ್ ಉತ್ಪನ್ನಗಳಿಗೆ ಎನ್ಕ್ಲೋಷರ್ ಸೇರಿದಂತೆ ಮೆಕ್ಯಾನಿಕ್ಸ್ ಅನ್ನು ಭಾರತದಲ್ಲಿ ತಯಾರಿಸಲಾಗುತ್ತಿದೆ. Resistors, capacitor, transformer, I C switch, diode, inductor ಈ ಕಾಂಪೋನೆಂಟ್ಗಳನ್ನು ಆಪಲ್ನ ಪೂರೈಕೆದಾರರಾದ ಟಾಟಾ ELECTRONICS, Jabil, Aequs, Motherson group ಸಂಸ್ಥೆಗಳು ಭಾರತದಲ್ಲಿ ತಯಾರಿಸುತ್ತಿವೆ. ಈ ವಸ್ತುಗಳನ್ನು ಬಳಸಿ ಆಪಲ್ ಉತ್ಪನ್ನಗಳ ಅಂತಿಮ ಅಸೆಂಬ್ಲಿಂಗ್ ಮಾಡಲಾಗುತ್ತದೆ. ಈ ELECTRONICS ಕಾಂಪೋನೆಂಟ್ಗಳನ್ನು ಆಪಲ್ಗಾಗಿ ತಯಾರಿಸಲಾಗುತ್ತಿದೆಯಾದರೂ ಒಟ್ಟಾರೆ ELECTRONICS ಉದ್ಯಮಕ್ಕೆ ಶಕ್ತಿ ಸಿಕ್ಕಂತಾಗಿದೆ. ಭಾರತದಲ್ಲಿ ಸಮರ್ಥವಾದ ಕಾಂಪೋನೆಂಟ್ ಇಕೋಸಿಸ್ಟಮ್ ಅನ್ನು ನಿರ್ಮಿಸಲು ಆಪಲ್ ಪರೋಕ್ಷವಾಗಿ ಸಹಾಯ ಮಾಡುತ್ತಿದೆ. ಈ ELECTRONICS ವಸ್ತುಗಳ ಪೂರೈಕೆಗಾಗಿ ಚೀನಾ ಮತ್ತು ವಿಯೆಟ್ನಾಂ ದೇಶಗಳ ಮೇಲೆ ಅವಲಂಬಿತವಾಗಿತ್ತು. ಈಗ ಈ ಅವಲಂಬನೆ ಕಡಿಮೆ ಆಗುತ್ತಿದೆ. ಸದ್ಯ ಈಗಲೂ ಕೂಡ ಚೀನಾ ದೇಶದಲ್ಲೇ ಆಪಲ್ನ ಹೆಚ್ಚಿನ ಉತ್ಪನ್ನಗಳ ತಯಾರಿಕೆ ನಡೆಯುತ್ತಿದೆ. ಆಪಲ್ ಮಾತ್ರವಲ್ಲದೆ ವಿಶ್ವದ ಬಹುತೇಕ ELECTRONICS ವಸ್ತುಗಳ ತಯಾರಿಕೆಯು ಚೀನಾದಲ್ಲೇ ಆಗುತ್ತದೆ. ಪ್ರಮುಖ ಮ್ಯಾನುಫ್ಯಾಕ್ಚರಿಂಗ್ ಅಡ್ಡೆಯಾಗಿದೆ. ಇವುಗಳ ಪ್ರಾಬಲ್ಯದ ಅಡಿಯಲ್ಲೇ ಭಾರತ ಕ್ರಮೇಣವಾಗಿ ಬೆಳವಣಿಗೆ ಹೊಂದುತ್ತಿದೆ. ಇದರಲ್ಲಿ ಆಪಲ್ ಕಂಪನಿ ಪಾತ್ರ ಬಹಳ ಮಹತ್ತರವಾದದ್ದು. ಒಂದು ಅಂದಾಜು ಪ್ರಕಾರ ಎರಡ್ ಸಾವಿರದ ಮೂವತ್ತರ ಒಳಗೆ ಭಾರತ ಒಂದು ವರ್ಷದಲ್ಲಿ ಮೂವತ್ತೈದರಿಂದ ನಲವತ್ತು ಬಿಲಿಯನ್ ಡಾಲರ್ ಮೌಲ್ಯದಷ್ಟು ELECTRONICS ಕಾಂಪೋನೆಂಟ್ಗಳ ರಫ್ತು ಮಾಡುವ ಗುರಿ ಸಾಧಿಸಬಹುದು ಎಂದು ಈ ಉದ್ಯಮ ತಜ್ಞರು ನಿರೀಕ್ಷಿಸಿದ್ದಾರೆ. ಆಪಲ್ ಕಂಪನಿ ಚೀನಾದಿಂದ ಆಚೆ ತನ್ನ ಸಪ್ಲೈ ಚೈನ್ ವಿಸ್ತರಿಸಲು ಗಂಭೀರ ಪ್ರಯತ್ನಗಳನ್ನು ಮಾಡುತ್ತಿರುವುದು ಈಗ ಫಲ ಕೊಡುತ್ತಿದೆ. ಏಕಸ್ ಕಂಪನಿಯು ಮೆಕ್ಯಾನಿಕ್ಸ್ ಅನ್ನು ಹುಬ್ಬಳ್ಳಿಯಲ್ಲಿ ತಯಾರಿಸಲಾಗುತ್ತಿದೆ. ಪುಣೆಯಲ್ಲಿ ಜಾಬಿಲ್ ಘಟಕ ಇದೆ. ಮದರ್ಸನ್ ಗ್ರೂಪ್ ಕೂಡ ಭಾರತದಲ್ಲಿ ಕಾರ್ಯನಿರತವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.